ನನ್ನ ಮುಂದೆ ಬಂದು ಮಾತಾಡಬೇಕು. ಯಶ ನನ್ನ ಮಗನೇ, ಹಾಂ, ನನ್ನ ಗಂಡನ ಮೇಲೆ ಇಲ್ಲ ಸಲ್ಲದ್ದೆಲ್ಲನ ನಿಷ್ಠೂರ ಒರೆಸಿ ಇವತ್ತು ಪೊಲೀಸ್ನವ್ರನ್ನೆಲ್ಲ ಕರ್ಕೊಂಬಂದು ಜೈಲ್ಗೆ ಹಾಕ್ಸಿದ್ದೀಯೇನೋ? ಬಾರೋ, ಹ್ಞೂ, ದಮ್ಮಿದ್ರೆ ನಂತಾಗ ಮಾತಾಡು, ನನ್ನ ಎದುರಿಗೆ ಮಾತಾಡಬಾರೋ ನೀನು. ಮೇಟ್ರಿರನು ಹೋಗಿ ಒಳಗೆ ಪಕ್ಕಂಡವನಿ ಮನೆಯಾಳ. ಹ್ಞೂ, ನಾವು ಚೆನ್ನಾಗಿರೋದು ನೋಡಿ ಸಹಿಸ್ಕೊಂಬಕ್ಕಾಗಲ್ಲ. ನಮಗಿನ್ನ ಜಾಸ್ತಿ ಮುಂದುವರೆದು ಬಿಟ್ರಲ್ಲ, ಚೆನ್ನಾಗಿ ಆಗ್ಬಿಟ್ರಲ್ಲ. ಹಾಂ, ನಾನು ನನ್ನ ಹೆಂಡ್ತಿ ಏನು ಮಾಡೋಕ್ಕಾಗ್ಲಿಲ್ವಲ್ಲ ಅಂಬ ಹೊಟ್ಟೆ ಕಿಚ್ಚು ಇವನಿಗೆ. ಹ್ಞೂ, ಹೊಟ್ಟೆ ಕಿಚ್ಚು ನನ್ನ ಮಗ, ಹೊಟ್ಟೆ ಕಿಚ್ಚು. ಒಬ್ರು ನೋಡಿ ಹೊಟ್ಟುರ್ಕಂಡ್ರೆ ಏನು ಬರಂಗೈತವು, ನಾನು ಅವ್ರಂಗೆ ಮಾಡಬೇಕು, ನಾವು ಅವ್ರ ಥರ ಅವ್ರ ಥರ ಮಾಡಿ ನಾವು ಚೆನ್ನಾಗಿರ್ಬೇಕು ಅನ್ನೋ ಮನ್ಸಿರ್ಬೇಕೇ ಹೊರ್ತನು ಒಬ್ರು ನೋಡಿ ಹೊಟ್ಟುರ್ಕೊಂಬೋದು, ಅವ್ರನ್ನ ಹೆಂಗೆ ಹಾಳು ಮಾಡಬೇಕು, ಅವ್ರಿಗೆ ಹೆಂಗೆ ತೊಂದರೆ ಮಾಡಬೇಕು ಅಂತ ನೋಡ್ಬಾರ್ದು ಕಣು ಮನೆಯಾಳ. ಹ್ಞೂ, ಮನೆ ಹಾಳು ಮಾಡ್ತೀಯಲ್ಲೋ ಯಾರ್ದನ ನನ್ನ ನಿಂದು ಮನೆ ಒಂದಲ್ಲ ಒಂದಿನ ಹಾಳಾಗೋಗುತ್ತೆ ನೋಡು. ಹ್ಞೂ, ಇಲೇಪು ಏನಂದಿದ್ಲು ಹನುಮಂತಿ, ನನಗೆ ಹೊಟ್ಟೆ ಉರ್ದು ಹೋಗ್ತೈತ್ ಕಣೋ, ಹೊಟ್ಟೆ ಉರ್ದು ಹೋಗ್ತೈತೆ.
ಏಯ್, ಇಲ್ಲಿ ಯಾಕೆ ಬಂದು ನನ್ನ ಮನೆ ಬಾಗಿಲಿಗೆ ಬಂದು ಯಾಕೆ ನೀನು ಬೊಗ್ಲಾಡ್ತಾ ಇದೀಯಾ? ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು, ಬಂದು ಜಾಸ್ತಿ ಮಾತಾಡಬೇಡ. ಇಲ್ಲಿ ನೋಡು, ನಮ್ಮ ಮನೆ ಮುಂದೆಲ್ಲ ನೀನು ಮಾತಾಡ್ಬಿಟ್ಟಿದೀಯ ಅಂದ್ರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ.
ಏನೇ ನಿಂದು ಏನು ಏನು ಹಿಂಗೆ ರೋಪ ಆಗ್ತಾ ಇದೆಯಲ್ಲ? ಅಲ್ಲ, ನನ್ನ ಗಂಡ ಲಂಚ ತಮ್ತಾನೆ ಅಂತ ಹೇಳಿ ಸುಮ್ಮ ಸುಮ್ಮನೆ ಪೊಲೀಸ್ನವ್ರನ್ನೆಲ್ಲ ಕರ್ಕೊಂಬಂದು ಹಾಂ ಸಿಕ್ಕಿ ಹಾಕ್ಸಿ ಪೊಲೀಸ್ನವ್ರಿಗೆ ಇಡ್ಸ್ಕೊಟ್ಟಿದೀಯಿ. ಏಯ್ ನೋಡು, ನಿನ್ನ ಕಣ್ಣೆದ್ರಿಗೆ ನನ್ನ ಗಂಡನ ಮತ್ತೆ ನಾನು ಕೆಲ್ಸಕ್ಕೆ ಸೇರಿಸ್ಲಿಲ್ಲ ನೋಡು, ಏನಂದಿದ್ಲು ಈ ಲೇಪು ಹನುಮಂತಿ, ಮತ್ತೆ ಕೆಲ್ಸಕ್ಕೆ ಸೇರಿಸಿ ಅದೇನು ಮಾಡ್ಬೇಕಾದ್ ಮಾಡ್ತೀನಿ. ಹ್ಞೂ, ನಿನ್ನ ಕಣ್ಣೆದ್ರಿಗೆ ಮತ್ತೆ ನನ್ನ ಗಂಡನ ಕೆಲ್ಸಕ್ಕೆ ಹೋಗ್ತಾನೆ, ಹಂಗೆ ಮಾಡ್ತೀನಿ. ಲೋಪರ್ ನನ್ನ ಮಗನೇ, ನನ್ನ ಗಂಡನ ಕೆಲಸ ತೆಗಿಸ್ಬೇಕು ಅಂತ ಹಿಂಗೆ ಮಾಡಿದೀಯ ಮನೆ ಹಾಳ. ಹ್ಞೂ, ನಿನ್ನ ಮನೆ ಹಾಳಾಗೋಗ. ಅಲ್ಲ, ನಾನೇನು ಮಾಡಿದ್ನ ನಿನಗೆ? ನಾವು ನಮ್ಮ ಪಾಡಿಗೆ ನಾವು, ನಾನಾಯ್ತು ನನ್ನ ಗಂಡ, ನಾವಾತು ನಮ್ಮ ಬದುಕಾತು ಅಂತ ಹೇಳಿ ನಮ್ಮ ಪಾಡಿಗೆ ನಾವು ಮಾಡ್ಕೊಂಡು ತಿಂತಿದ್ರೆ ಅದನ್ನ ನೋಡೋನು ಸಹಿಸ್ಕೊಂಬಕ್ಕಾಗಲ್ಲ ನಿಮಗೆ. ಹ್ಞೂ, ಏಯ್, ನಿನ್ನ ಗಂಡ ಲಂಚ ತಗೊಂಡವನೇ ಸಿಗೆ ಬಿದ್ದವನೇ, ಅವನು ಯಾಕೆ ಅಷ್ಟಂತಾಗಬೇಕು? ನೀ ಎತ್ತ ಕೆಲಸ ಮಾಡ್ಬೇಕಣೆ ಅವನು. ಯಾರೇನು ಇವಾಗೇನು ಸಾಚ ಅಲ್ಲ, ನಿನ್ನ ಗಂಡನು ಎಲ್ಲಾದ್ರಾಗೂ ತಾಂಡಿರ್ತಾನೆ, ನೀನೇನು ದೊಡ್ಡ ಸಾಚ ಅಲ್ಲ. ನೀನು ಏನ್ರ ಯಾವ್ದ್ರ ಬೇಕಾದ್ರೂ ಯಾರಿಗೆ ಬೇಕಾದ್ರೂ ಮೋಸ ಮಾಡಿದೀಯ. ಹ್ಞೂ, ಸುಮ್ಮನೆ ನಾವು ದೊಡ್ಡ ಸಾಚ ಅನ್ನೋ ಥರ ಕೊಚ್ಕೊಂಬಕ್ ಬರಬೇಡ್ರಿ ಗಂಡ ಹೆಂಡ್ತಿ, ನನಗೆಲ್ಲ ಗೊತ್ತೈತಿ.
ಏನು ಗೊತ್ತೈತೆ ನಿನಗೆ? ಏನು ಗೊತ್ತೈತೆ? ನಾವಂತ ಕೆಲಸ ಮಾಡಿಲ್ಲ. ಇಲ್ಲಿ ನೋಡಿಲಿ, ನಾವು ನೀಯತ್ತ ಕೆಲಸ ಮಾಡಿರೋದು, ಯಾವ ಕೆಲಸನೇ ಮಾಡಿಲ್ಲ, ನೀಯತ್ತಂಗೆ ಮಾಡಿರೋದು. ಅದು ಏನೈತೆ ಅದನ್ನು ನನ್ನ ನನಗೇನು ಕೆಲಸ ಕೊಟ್ಟವ್ರೆ ಅದನ್ನು ನನ್ನ ಕೆಲಸ ನೀಯತ್ತ ಮಾಡ್ಕೊಂಡು ಹೋಗಿದ್ದೀನಿ. ನಿನ್ನ ಥರ ಹಿಂಗೆ ಮಾಡಿಲ್ಲ. ಹ್ಞೂ, ನಿನ್ನ ಗಂಡನ ಥರ ಐದು ಸಾವಿರ ತಮತಾಗೆ ಇಪ್ಪತ್ತು ಸಾವಿರ ತಗೊಳವನು ಹೋಗು. ಅವನದೇನು ಹೇಳ್ತೀಯ? ನಿನ್ನ ಗಂಡಂದು ಎಲ್ಲಾನ ಬಡವ್ರಿಗೆಲ್ಲನ ಮೋಸ ಮಾಡಿ ಬಡವ್ರ ತಲೆ ಮೇಲೆ ಹಾಕಿ ದುಡ್ದು ತಂದಿರೋ ದುಡ್ಡು ನಿನ್ನ ಗಂಡಂದು. ಹ್ಞೂ, ಹೋಗೈ, ನೀ ಏನು ಮಾತಾಡಕ್ಕೆ ಬಂದಿದ್ಯಾ? ಮಾನ ಮರ್ಯಾದೆ ಇಲ್ದವಳೆ. ಹ್ಞೂ, ಎಲ್ಲ ಮೋಸ ಮಾಡಿ ಮೋಸ ಮಾಡಿ ತಗೊಂಬಂದಿರೋ ದುಡ್ಡು ಸಂಬಳಕ್ಕಿನ್ನ ಗಿಂಬಳ ಅಮ್ಮಂಗೆ ಜಾಸ್ತಿ ಅಂತ ಹೇಳ್ತಾರಲ್ಲ, ಆಗ ಹಂಗೆ ತಾಂಬಂದಿರೋದವನು. ಹ್ಞೂ, ಅವನೇನೇನು ದುಡ್ದು ಬಿಡಪ್ಪ, ಕಷ್ಟಪಟ್ಟು ದುಡ್ದವನೇ ತಂದವನೇ ಅಂಬೋದಲ್ಲ, ಯಾವುದೋ ಬಡವ್ರ ತಲೆ ಮೇಲೆ ಹೊಡೆದವನೇ, ಬಡವ್ರಿಗೆ ಮೋಸ ಮಾಡವನೇ ತಂದವನೇ ನಿನ್ನ ಗಂಡ.
ಇಲ್ಯಾಕೆ ಮಾತಾಡಕ್ಕೆ ಬಂದವಳು ಇವಳು? ಹೋಗಿ ಅಲ್ಲೆಲ್ಲ ಮಾತಾಡಬೇಕು. ಅಲ್ಲ, ನಿನ್ನ ಮಗ ಇವತ್ತು ನನ್ನ ಗಂಡನ ಜೈಲ್ಗೆ ಹಾಕ್ಸ್ಯವನಲ್ಲ, ಕೆಲ್ಸದಿಂದ ಸಸ್ಪೆಂಡ್ ಮಾಡಿಸಿ ಕೆಲ್ಸದಿಂದ ತೆಗ್ದಾಕ್ಯವ್ರಲ್ಲ, ಅದಕ್ಕೆ ಇವನ್ ಕಣ್ಣೆದ್ರಿಗೇನೆ ತಿರ್ಗಾ ನಾನು ಕೆಲ್ಸಕ್ಕೆ ಸೇರಿಸ್ತೀನಿ ಅಂತ ಹೇಳೋಣ ಅಂತ ಬಂದಿದ್ದೀನಿ. ಹ್ಞೂ, ನನ್ನ ಗಂಡನ್ನ ಇವನ್ ಕಣ್ಣೆದ್ರಿಗೆ ಕೆಲ್ಸಕ್ಕೆ ಸೇರಿಸ್ತೀನಿ. ಹ್ಞೂ, ನೋಡಿ ಹೊಟ್ಟೆ ಉರ್ಕೋಬೇಕು ಅಲ್ಲ, ಕೈಲಾಗ್ನಿಲ್ ನನ್ನ ಮಕ್ಕಳು ಹಿಂಗೆ ಮತ್ತೆ ಮಾಡೋದು. ಬೇರೆಯವ್ರಿಗೆ ತೊಂದರೆ ಮಾಡಬೇಕು, ಬೇರೆಯವ್ರಿಗೆ ಏನು ಮಾಡೋಣ ಅಂತ ಕಾಯ್ತಿರ್ತಾರೆ. ಹ್ಞೂ ಆಗ್ಲಿಲ್ವಾ ಮುಚ್ಕೊಂಡು ಇರ್ಬೇಕು. ನಿನಗೆ ಒಳ್ಳೇದು ಮಾಡೋಕ್ಕಂತೂ ಆಗಲಿಲ್ಲ ಅಂತಂದರೆ ಕೆಟ್ಟದ್ದು ಯಾಕೋ ಮಾಡ್ತೀಯ ನೀನು?
ಏಯ್, ಜಾಸ್ತಿ ಮಾತಾಡ್ಬಿಟ್ಟಿದೀಯ ಅಂದ್ರೆ ನೋಡು, ನಾನು ಏನಿಲ್ಲ. ಓ, ಸರಿಯಾಗಿ ಮಾತಾಡೋದು ಕಲಿ, ಬಾಯ್ ಬಾಯಿಗೆ ಹೊಡೆದ್ಬಿಟ್ಟು ನೀನು.
ಜಾಸ್ತಿ ಮಾತಾಡಬೇಡ, ಎಷ್ಟು ಬೇಕೋ ಅಷ್ಟು ಮಾತಾಡ್ಕೊಂಡು ಮುಚ್ಕೊಂಡು ಇಲ್ಲಿಂದ ಹೋಗೋದು ಕಲಿ. ನಿಂದು ಎಷ್ಟೈತೆ ಅಷ್ಟು ಮಾತಾಡ್ಕೊಂಡು ಸುಮ್ಮನೆ ಬೊಗ್ಲಾಡ್ಬಿಟ್ಟಿದೀಯ ಅಂದ್ರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ ಅಲ್ಕ ನಾಯಿ ಅಲ್ಕ ಮಾತಾಡೋದಕ್ಕೆ ಬಂದಿದೀಯ. ನಿನ್ನ ಗಂಡ ಫಸ್ಟ್ ನಿಯತ್ತ ಕೆಲಸ ಮಾಡಿದರೆ ಯಾರು ಏನು ಅಂತಿರ್ಲಿಲ್ಲ. ಹೋಗು, ಹ್ಞೂ ಅವ್ನು ಫಸ್ಟು ನಿಯತ್ತ ಕೆಲಸ ಮಾಡಕ್ಕೆ ಹೇಳು. ಹ್ಞೂ ಕೆಲಸ ಮಾಡಿದರೆ ಎಲ್ಲ ಸರಿ ಹೋಗೋದು. ಹ್ಞೂ ಅವ್ನು ನಿಯತ್ತ ಕೆಲಸ ಮಾಡಿದ್ರೆ ಅದು ಹೆಂಗೆ ಹೋಗಿ ಇವರು ಹಿಡ್ಕೊಡೋಕ್ಕಾಗೋದು? ಯಾವನ್ ಏನು ಬಂದರೂ ಕಿತ್ಕೊಂಬಕ್ಕಾಗ್ತಿರ್ಲಿಲ್ಲ, ಯಾವನ್ ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಹ್ಞೂ ನನ್ನ ಗಂಡಂತವ್ರು ನೂರು ಜನ ಹೋದ್ರೂ ಏನು ಮಾಡೋಕ್ಕಾಗ್ತಿರ್ಲಿಲ್ಲ ಅವ್ನು ನಿಯತ್ತ ಕೆಲಸ ಮಾಡಿದರೆ. ಕೆಲಸ ಏನಿದೆ ಅದು ರೂಲ್ಸ್ ಪ್ರಕಾರ ಕರೆಕ್ಟಾಗಿ ಅವ್ನು ಕೆಲಸ ಮಾಡ್ಕೊಂಡು ಹೋಗಿದ್ರೆ ಯಾರ ಕೈಲಿಂದಲೂ ಏನು ಮಾಡೋಕ್ಕಾಗಲ್ಲ. ಹ್ಞೂ ಹಿಂಗೆ ಮಾಡಿದರೆ ಎಲ್ಲರೂ ಸಿಗಿ ಬೀಳಿಸೇ ಬೀಳಿಸ್ತಾರೆ, ಹಿಡ್ಕೊಟ್ಟೆ ಹಿಡ್ಕೊಡ್ತಾರೆ. ನನ್ನ ಗಂಡನ ಜಾಗದಾಗ ಬೇರೆ ಯಾರಿದ್ರು ಇದೇ ರೀತಿ ಮಾಡೋರು. ಹ್ಞೂ ಏನೋ ಬಿಡು, ಎಲ್ಲರೂ ನೋಡಿ ನೋಡಿ ಸುಮ್ಮನಾಗಿದ್ದಾರೆ. ಹ್ಞೂ ಏ ಬಿಡು, ನಮ್ಗೆ ಯಾಕೆ ನಮ್ಗೆ ಯಾಕೆ ಯಾಕೆ ಮತ್ತೆ ಏನಾರು ತೊಂದರೆ ಆದತ್ತು ತೊಂದರೆ ಆದತ್ತು ಅಂತ ಸುಮ್ಮನಾಗಿದ್ದಾರೆ, ಎದ್ರಿಕಂತಾರೆ ಜನ. ಹ್ಞೂ ಯಾರೋ ಒಬ್ಬೊಬ್ರು ಧೈರ್ಯ ಮಾಡೋದಷ್ಟೇ. ನೋಡು, ಇವನ್ ಕಣ್ಣೆದ್ರಿಗೆ ಮತ್ತೆ ನನ್ನ ಗಂಡ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಕೇಳು. ಓ ಏನು ಹಂಗೆ ದೊಡ್ಡದಾಗೆ ನಮ್ಮ ಕೈಯಲ್ಲೇ ಮಾಡೋಕ್ಕಾಗೋದು, ಯಾರಿಂದಲೂ ಆಗಲ್ಲ, ನಮಗೆ ಧೈರ್ಯ ಇರೋದು ಅಂತ ಗಂಡ ಹೆಂಡ್ತಿ ತೋರ್ಸ್ಕೊಂಬದ್ ಜಾಸ್ತಿ ನೀವು. ಏ ಅವಳನ್ನ ಬಾಯಿ ಬಾಯಿಗೆ ಬಿಟ್ಟು ಕಳಿಸ್ರಿ, ಸ್ಯಾನೆ ಮಾತಾಡ್ತಾ ಇದ್ದಾಳಲ್ಲ ಅವಡಿ. ಏಯ್ ಸುಮ್ಮನೆ ಹೋಗತ್ಕಲಿ ನೋಡು, ಸ್ಯಾನೆ ಮಾತಾಡ್ಬಿಟ್ಟಿದ್ದೆ ಅಂದ್ರೆ ಸರಿಯಾಗಲ್ಲ, ದೊಣ್ಣೆ ತಂಡು ಏರಿ ಕೊಡ್ತೀನಿ ನಾನು, ದೊಣ್ಣೆ ತಕೊಬಿಡ್ತೀನಿ, ಸುಮ್ಮನೆ ಹೋಗತ್ಕಲಿ. ಎಲ್ಲೇ ಬಮ್ಮ, ಸುಮ್ಮನೆ ಯಾಕೆ ಗುದ್ದಾಡ್ತೀಯ ಬಾ. ಹ್ಞೂ ಗುದ್ದಾಡಕ್ಕೆ ಹೋಗ್ಬೇಡ, ಬಾರಮ್ಮ ಬಾ. ಸುಮ್ಮನೆ ಯಾಕೆ ಜಗಳ ಮಾಡ್ಕೊಂಡು ಇಲ್ಲದೆಲ್ಲ ತಲೆಗೆ ತಂದ್ಕೊಂಡು ಸುಮ್ಮನೆ ಬಾರಮ್ಮ. ಮತ್ತ ಯಾಕೆ ಜಗಳ ಮಾಡ್ಕೊಂಬಕ್ಕೆ ಹೋಗ್ತೀಯ? ಹ್ಞೂ ಸುಮ್ಮನಿರು, ಏನಾಗೈತೆ ಅದನ್ನ ಕೇಳ್ಕೊಂಡು ಅದೇನು ಮಾಡ್ಬೇಕು ಅದನ್ನ ಮಾಡು, ಸುಮ್ಮನೆ ಯಾಕೆ ಗುದ್ದಾಡ್ತೀಯ? ನಾನು ನೋಡಿ ಬಗ್ಗೆ ಆಂಟಿ, ಅಲ್ಲ ಇವನು ಎಂಥ ಕೆಲಸ ಮಾಡಿದಾನೆ, ನಾನು ನನ್ನ ಗಂಡ ಚೆನ್ನಾಗಿರೋದು ನೋಡಿ ಸಹಿಸ್ಕೊಂಬಕ್ಕಾಗಲ್ಲ ಇವ್ರಿಗೆ. ಹ್ಞೂ ಅಯ್ಯೋ ನಮಗಿನ ಏಳಿಂದ ಕೆಲ್ಸಕ್ಕೆ ಸೇರ್ಕೊಂಡ್ರು, ಇವ್ರ ಕೈಲಿ ಏನೂ ಮಾಡೋಕ್ಕಾಗ್ಲಿಲ್ವಲ್ಲ ನಮ್ಮ ಕೈಲಿ, ಅವ್ರ ಮುಂದೆ ನಾವು ಭಾಳ ಚೀಪಾಗ್ಬಿಡ್ತೀವಿ ಅಂತ ಹೇಳಿ ಹೊಟ್ಟೆವ್ರಿಗೆ ಹಿಂಗೆ ಮಾಡ್ತಾಯಿದ್ದೆ. ಏನೋ ಬಿಡು, ಏನು ನಾನೇ ನಿನ್ನ ಕೈಯಿಂದ ಕೊಡೋಂಗಿಲ್ಲ ಏನಿಲ್ಲ, ಏನೋ ಮಾಡ್ಕೊಂತಾರೆ ಅವ್ರ ಕಷ್ಟನೋ ಸುಖನೋ ಹೆಂಗೋ ಮಾಡ್ಕೊಂತಾರೆ, ಹೆಂಗೋ ದುಡ್ಕೊಂತಾರೆ ಎಂಬ ಮನ್ಸು ಇರಬೇಕೇ ಹೊರ್ತುನು ದುಡಿಯೋರ್ಗೆ ಹೆಂಗೆ ಹಿಂಗೆ ಕೆಟ್ಟದ್ದು ಮಾಡೋಣ, ದುಡಿಯೋರ್ಗೆ ಹೆಂಗೆ ಈ ರೀತಿ ಮಾಡೋಣ ಅಂತ ಹೇಳಿ ಯೋಚನೆ ಮಾಡಬಾರ್ದು ಯಾವತ್ತೂ. ಹ್ಞೂ ದುಡಿಯೋರಿಗೆ ನೋಡಿ ಹೊಟ್ಟೆ ಉರ್ಕೋಬಾರ್ದು ಬಿಡು, ನನ್ನ ಕೈಲಿ ಆಗ್ಲಿಲ್ವಾ ಹೆಂಗೋ ಅವ್ರು ಚೆನ್ನಾಗಿದಾರಲ್ಲ ಅಂತ ಸಂತೋಷ ಪಡಬೇಕು, ಆದರೆ ಈ ರೀತಿ ಮಾಡಬಾರ್ದು.
ಮೋಸ ಮಾಡಿ ದೊಡ್ಡದಿರೋದ ನೀನು ಏನೇ ನಾನು ಚೆನ್ನಾಗಿದ್ದೀನಿ ನಾನು ಚೆನ್ನಾಗಿದ್ದೀನಿ ಅಂತೀಯಾ? ಅಯ್ಯೋ ಹೋಗು. ಹ್ಞೂ ನಿನ್ನ ಗಂಡ ಹೆಂಗೆ ದುಡ್ದವನೆ ಎಂಬುದ್ಗೂ ಬಾಗಿ ಆಂಟಿ, ಇಲ್ಲಿ ನೋಡಿ, ಇಲ್ಲಿ ಬರೀ ಮೋಸ ಮಾಡಿದ್ದಾನೆ. ರೈತರು ಅಂತಿರ್ಲಿಲ್ಲ, ಬಡವ್ರು ಅಂತಿರ್ಲಿಲ್ಲ, ಸಾವ್ಕಾರ ಅಂತಿರ್ಲಿಲ್ಲ, ಯಾರು ತಗನ ತಗ ಐದು ಸಾವಿರ ಅಂಬತ್ತಾಗ ಇಪ್ಪತ್ತು ಸಾವಿರ ಲಂಚ ತಿಂದು ಸೈಟು ಒಡವೆ ಅದು ಮಾಡ್ಕೊಂಡಿದ್ದೀನಿ, ಇದು ಮಾಡ್ಕೊಂಡಿದ್ದೀನಿ ಅಂತ ಬಿಲ್ಡಪ್ ಕೊಡ್ತಾಳೆ. ಹ್ಞೂ, ಎಲ್ಲನ ದುಡ್ಡು ಲಂಚ ಕಿತ್ಕೊಂಡು ಕಿತ್ಕೊಂಡು ಹಿಂಗೆ ಮಾಡ್ಕೊಂಡಿರೋದು. ದಿನ ದುಡ್ಡು ಸರಿಯಾಗಿ ಬತ್ತೈತೆ ಅನ್ನೋದು ಅಂತ ಹೇಳಿ ಜಂಪ್ ಬಂದಿರೋದು. ದುಡ್ಡು ಬಂದರೆ ಎಂಥ ಮನುಷ್ಯನಿಗೂ ಅಹಂಕಾರ ಬರುತ್ತೆ ಅಂತಾರಲ್ಲ, ಹಂಗೆ ದುಡ್ಡು ಬಂದಿದ್ದಕ್ಕೆ ಇವಳಿಗೂ ಇವಳು ಗಂಡಗೂ ತುಂಬ ಅಹಂಕಾರ ಬಂತು. ಹ್ಞೂ, ಆಗೋಗಿರೋರ್ನ ಕಷ್ಟದಾಗ ಆಗೋಗಿರೋರ್ನೆಲ್ಲ ಮರ್ತರು. ಓಹೋ, ದುಡ್ಡು ಬಂದಿದ್ದಕ್ಕೆ ನೀನು ಯಾವ ರೀತಿ ಚೇಂಜ್ ಆಗಿದೀಯ ಅಂಬೋದು ನನಗೆಲ್ಲ ಗೊತ್ತೈತೆ. ಸುಮ್ಮನೆ ಮಾತಾಡಬೇಡ, ಹೋಗು. ಹ್ಞೂ, ದುಡ್ಡು ಅಂಬೋದು ಬಂದರೆ ಮನುಷ್ಯನ ಹಿಡಿಯೋಕ್ಕಾಗಲ್ಲ.
ಇರ್ತಾರಪ್ಪ ಮಸ್ತ ದುಡ್ಡು ಇಟ್ಕೊಂಡಿರೋರೇನು, ಇವಾಗೇನು ಎಲ್ಲರ ತಗೋ ಇರೋದು ದುಡ್ಡು. ಹ್ಞೂ, ಆದರೆ ದುಡ್ಡಿದ್ರೆ ಬಚ್ಚಿಕೊಂಡು ಉಣ್ಬೇಕು, ಯಾರಿಗೇನು ತೋರ್ಸೋದಲ್ಲ. ಹ್ಞೂ, ಯಾವುದೇ ಆಗಲಿ ಬಚ್ಚಿಕೊಂಡು ಉಣ್ಬೇಕು. ನೋಡಿ, ಚಾಲೆಂಜ್ ಮಾಡಿ ಹೋಗ್ತಾ ಇದ್ದೀನಿ. ನಿನ್ನ ನನ್ನ ಗಂಡನ ಮತ್ತೆ ಕೆಲ್ಸಕ್ಕೆ ಸೇರಿಸ್ಲಿಲ್ಲ ನೋಡು, ಅದೆಷ್ಟಾದರೂ ಮುಗಿಲಿ ಪರವಾಗಿಲ್ಲ. ಹ್ಞೂ, ನನ್ನ ಹತ್ರ ಏನು ದುಡ್ಡು ಐತೆ, ನಾನು ಏನು ಬೇಕಾದ್ರೂ ಮಾಡ್ತೀನಿ.
ಮಾಡೋಗಿ ಮಾಡೋಗಿ, ನಾನು ನೋಡ್ತೀನಿ ಹೋಗು. ಹ್ಞೂ, ಅದೇನು ಮಾಡ್ತೀಯ ಮಾಡೋಗು.
ಏನು ಕೈಲಾಗಲ್ಲ ಅಂತ ತಿಳ್ಕೊಬಿಟ್ಟಿದ್ದಾನೆ. ನಾನೆಲ್ಲ ಕಂಡಿದ್ದೀನಿ, ಎಲ್ಲರನ್ನೂ ನಾನು ಎಲ್ಲ ಮಾತಾಡ್ಕೊಂಡು ಏನು ಮಾಡೋ ಅಂಥ ಕೆಪಾಸಿಟಿನೂ ನನಗೈತೆ. ಎಷ್ಟು ಜೋರು ಮಾಡ್ತಾಳೆ ನೋಡು. ಹ್ಞೂ, ಏನು ಗಂಡಂಗೆ ನಿಯತ್ತಾಗಿ ದುಡ್ದವನೇ ಅಂಬ ಥರ ಮಾತಾಡ್ತಾಳೆ. ಹ್ಞೂ, ನಿಯತ್ತಾಗಿ ದುಡ್ದಿದ್ರಿಂದ ಮಾತಾಡೋಳು. ಹೌದೇನಪ್ಪ ಹಂಗಾರೆ? ಅಯ್ಯೋ ದೇವ್ರಿ, ಅಲ್ಲ ಅದಕ್ಕೆ ಮತ್ತೆ ದುಡ್ಡು ಸ್ಯಾನೆ ಸಖತ್ತಾಗಿ ಬರೋದಕ್ಕೇನೆ ಇವಳು ಹಿಡಿಯೋಕ್ಕಾಗ್ತಿರ್ಲಿಲ್ಲ, ಹಂಗೆ ಹಿಂಗೆ ಅಂತ ಮಾತಾಡೋಳು. ಹ್ಞೂ, ದುಡ್ಡು ಸ್ಯಾನೆ ಬರೋದೇವಳು ಅದಕ್ಕೆ. ಹ್ಞೂ, ದುಡ್ಡು ಬತ್ತಿತ್ತಲ್ಲ, ಅದಕ್ಕೆ ಹಿಡಿಯೋಕ್ಕಾಗ್ತಿರ್ಲಿಲ್ಲ ಇವಳನ್ನ. ದಿನ ದುಡ್ಡು ನೋಡಿ ದುಡ್ಡು ನೋಡಿ ಇಲ್ಲ ಜಂಪ್ ಬಂದಿತ್ತು.
ಅದೇ ಬಗ್ಗೆ ಆಂಟಿ. ಹ್ಞೂ, ಅವನು ಈಗ ದುಡ್ಡು ಇರುತ್ತೆ, ದುಡ್ಡು ಎಲ್ಲರಿಗೂ ಬರುತ್ತೆ, ನಮ್ಮ ಹತ್ರನೂ ಐತೆ. ಇದ್ರ ಬಜ್ಜಿಕೊಂಡು ಉಣ್ಬೇಕು. ನಾವು ಅದನ್ನು ನಾಲ್ವರಿಗೆ ತೋರ್ಸಿರೇನು ಬರೋಂಗಿಲ್ಲ. ಹ್ಞೂ, ನಮಗೇನು ನಮ್ಗೇನು ಅವಶ್ಯಕತೆ ಅದು ಮಾಡ್ಕೋಬೇಕು, ನಮಗೆ ಅನುಕೂಲಕ್ಕೆ ತಕ್ಕಂಗೆ ನಾವು ಇರಬೇಕು. ಹ್ಞೂ, ಅದೇ ನಾಲ್ವರಿಗೆ ತೋರ್ಸೋದ್ರಿಂದ ಏನಾಗಬೇಕಾಗಿಲ್ಲ, ನಮ್ಮ ಹತ್ರ ದುಡ್ಡು ಐತೆ ಅಂತ ಹೇಳಿ. ಹ್ಞೂ, ಇವರಿಬ್ಬರು ಗಂಡ ಹೆಂಡತಿ ಬರೀ ಹಿಂಗೆ ಮಾಡ್ಕೊಂಬಂದರು. ಹ್ಞೂ, ಇವಾಗ ಎಲ್ಲ ಮೋಸ ಮಾಡಿ ಮೋಸ ಮಾಡಿ ತಂದಿರೋ ಅಂಥ ದುಡ್ಡು ಅದು ಬಿಡು, ಏನತ್ಲಾಗಿ. ಹ್ಞೂ, ನೋಡೋಣ ಅದು ಹೆಂಗೆ ಕೆಲ್ಸಕ್ಕೆ ಸೇರಿಸ್ತಾಳೆ, ನಾನು ನೋಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಲೇಪು ಬಂದು ನನ್ನ ಗಂಡಂಗೆ ಆವಾಜ್ ಹಾಕಿ ಹೋಗಿದ್ದಾಳೆ. ಹ್ಞೂ, ನಿನ್ನ ಕೆಲಸದಿಂದ ತಗ್ಸಿದ್ಯಾ ನೋಡಿ, ನನ್ನ ಗಂಡ ತಿರ್ಗ ಮತ್ತೆ ಅದೇ ಕೆಲಸಕ್ಕೆ ಸೇರ್ಕೋಬೇಕು, ಅದೇ ಕೆಲಸ ಮಾಡ್ತಾರೆ, ಅದೇ ಕೆಲಸಕ್ಕೆ ಹೋಗ್ತಾರೆ, ನೋಡ್ತಿರು ನನ್ನ ಕೆಲಸಕ್ಕೆ ಸೇರಿಸೇ ಸೇರಿಸ್ತೀನಿ ಹಂಗೆ ಹಿಂಗೆ ಅಂತ ಆವಾಜ್ ಆಗ್ತಾ ಇದ್ದಾಳೆ. ಹ್ಞೂ, ಹಾಕ್ಲಿ ಹಾಕ್ಲಿ, ಎಷ್ಟು ಆವಾಜ್ ಆಗ್ತಾಳೆ ಹಾಕ್ಲಿ, ನೋಡೋಣ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.